ನಮಸ್ತೆ ಬಂಧುಗಳೇ, ಗಿರಿನಾಡು ಯಾದಗಿರಿ ಜಿಲ್ಲೆ ತನ್ನದೇ ಆದಂಥ ವಿಸ್ತಾರವನ್ನು ಹೆಚ್ಚಿಸಿಕೊಳ್ಳುವುದರ ಜೊತೆಯಲ್ಲಿ ಶೈಕ್ಷಣಿಕವಾದಂಥ ಅಭಿವೃದ್ಧಿಯಲ್ಲೂ ಕೂಡ ಮೇಲುಗೈ ಸಾಧಿಸುವ ನಿಟ್ಟಿನೊಳಗ ಡಯಟ್ ಕಾರ್ಯಶೀಲವಾಗಿದೆ. ಈ ಹಲವು ತರಬೇತಿಗಳನ್ನು ಅನುಭವಿಸಿದ ಅನೇಕ ಶಿಕ್ಷಕ ಬಂಧುಗಳಿಗೆ ಟಾಲ್ಪ್ ಅನ್ನುವಂಥ ತರಬೇತಿ ಸಂಜೀವಿನಿ ರೀತಿಯೊಳಗ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಅಲ್ಲಿರುವಂಥ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಡೈಟ್ನ ಪ್ರಾಂಶುಪಾಲರಾಗಿರುವಂಥ ಶ್ರೀಮತಿ ಶೀಬಾ ಜಿಲಿಯನ್ ಮೇಡಮ್ ಅವರು ನಿರ್ವಹಿಸಿರುವಂಥ ಅಚ್ಚುಕಟ್ಟುತನವನ್ನು ನೋಡಿದಾಗ ಈ 15-20 ವರ್ಷಗಳಲ್ಲಿ ಆಗದೇ ಇರುವಂಥ ತರಬೇತಿಯನ್ನು, ಅಚ್ಚುಕಟ್ಟತೆಯನ್ನು, ರುಚಿಯಾಗಿರುವ ಶುಚಿಯಾಗಿರುವ ಅಡುಗೆಯ ಊಟದ ವ್ಯವಸ್ಥೆಯನ್ನು, ತರಬೇತಿಗೆ ನೀಡುವಂಥ ಸಂಪನ್ಮೂಲ ವ್ಯಕ್ತಿಗಳ ಕ್ರಿಯಾಶೀಲತೆಯನ್ನು, ಪಾಲ್ಗೊಂಡಿರುವಂಥ ಶಿಕ್ಷಕ ಬಂಧುಗಳ ಸಾಮರಸ್ಯ ಮತ್ತು ಕಲಿಕೆ ಉತ್ಸಾಹವನ್ನು ನೋಡಿದಾಗ ನಿಜವಾಗ್ಲೂ ಹೆಮ್ಮೆ ಅನ್ನಿಸ್ತದೆ. ಹೀಗಾಗಿ ಈ ಹೆಮ್ಮೆಯಲ್ಲಿ ನಮ್ಮೆಲ್ಲ ತಂಡದ ವತಿಯಿಂದ, ಅಂದರೆ ತಂಡ ಐದರ ತಂಡದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. Sahebagouda Biradar, GHS Hegganadoddi.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.
ಆರನೇ ದಿನದ ಟಾಲ್ಪ್ ತರಬೇತಿಗೆ ಆಗಮಿಸಿದ ಎಲ್ಲ ಶಿಕ್ಷಕ ವೃಂದದವರಿಗೆ ಶರಣ ಶರಣಾರ್ಥಿಗಳು. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತಿದುದು ಅಸಾಧ್ಯವೆಂದುನ್ನು ಗೊಣಗಿಡದೆ, ಧರಿಸು ಲೋಕದ ಭಾರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆಬರಲ್ ಅಳದೆ ಎಂಬ ಮಂಕುತಿಮ್ಮನ ನುಡಿನಮನಗಳನ್ನು ನೆನೆಯುತ್ತ, ಆತ್ಮೀಯರೇ, ಈ ತಂತ್ರಜ್ಞಾನದ ಯುಗದಲ್ಲಿ ಮಂಗಳನ ಅಂಗಳಕ್ಕೆ ತಿಂಗಳು ಹೋದರೂ ಆನಂದವಿಲ್ಲ. ಆಧುನಿಕತೆ ಭರಾಟೆಯಲ್ಲಿ ಏನೆಲ್ಲ ಸಾಧಿಸಿದರೂ ಶಾಂತಿ ನೆಮ್ಮದಿ ಮಾತ್ರ ಸಾಧ್ಯವಾಗುತ್ತಿಲ್ಲ. ಅದು ನಿನ್ನ ಸಾನ್ನಿಧ್ಯದಲ್ಲಿ ಮಾತ್ರ ಸಿಗುವಂಥ ಅನಗ್ರ್ಯ ವಸ್ತು, ಅದನ್ನು ಕರುಣಿಸೋ ಭಗವಾನ್ ಎಂಬ ನುಡಿ ನಮನಗಳನ್ನು ತಿಳಿಸುತ್ತಾ ಈ ಒಂದು ಅಲ್ಪ ಚಿಂತನೆ ಮುಕ್ತಾಯಗೊಳಿಸುತ್ತೇವೆ. ನನ್ನ ಹೆಸರು ಭಾಸ್ಕರ್, JSS Hoskera.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಇರುಳಿರುಳಲಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲೆ ಕೆಳಗೆ, ಗಾವುದ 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 ಮುಂದೆ ಎವೆತೆರೆ ದಿಕ್ಕುವ ಹೊತ್ತಿನ ಒಳಗೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಲಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲು ಮೇಲೆ ಕೆಳಗೆ, ಗಾವುದ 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 ಮುಂದೆ ಎವೆದೆರೆ ದಿಕ್ಕುವ ಹೊತ್ತಿನ ಒಳಗೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಶೃಂಗಾರ.